ಮದ್ದೂರಿನಲ್ಲಿ ಗಣೇಶ ವಿಸರ್ಜನೆ ವೇಳೆ ನಡೆದ ಕಲ್ಲು ತೂರಾಟ ಖಂಡಿಸಿ ಸೆಪ್ಟೆಂಬರ್ 11ರಂದು ಮಳವಳ್ಳಿ ಬಂದ್ಗೆ ಮಾಜಿ ಶಾಸಕ ಕೆ ಅನ್ನದಾನಿ ಕರೆ ನೀಡಿದ್ರು. ಮಳವಳ್ಳಿ ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಎನ್ಡಿಎ ಮಿತ್ರ ಪಕ್ಷ ಕರೆದಿದ್ದಂತಹ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಮದ್ದೂರು, ಮಳವಳ್ಳಿ ಎರಡು ಅವಳಿ ತಾಲೂಕುಗಳು. ಮದ್ದೂರಿನ ಜನರಿಗೆ ಬೆಂಬಲ ಸೂಚಿಸಿ ಗುರುವಾರ ತಾಲೂಕಿನ ಎಲ್ಲ ವರ್ತಕರು, ಅಂಗಡಿ ಮಾಲೀಕರು, ಎಲ್ಲ ಸಂಘಟನೆಗಳು ಬಂದ್ ಸ್ವಯಂ ಪ್ರೇರಿತವಾಗಿ ಅಂಗಡಿ ಮುಚ್ಚುವ ಮೂಲಕ ಬಂದ್ ಯಶಸ್ವಿಗೊಳಿಸಬೇಕು ಎಂದು ಮನವಿಯನ್ನ ಮಾಡಿಕೊಂಡಿದ್ದಾರೆ.
ನಾವೆರಡು ಒಂಥರ ಅವಳಿ ತಾಲೂಕಿನಲ್ಲಿ ಇದ್ದಂಗೆ ಇದ್ದೀವಿ, ಪಕ್ಕ ಪಕ್ಕದಲ್ಲೇ. ನಮ್ಮೂರು ಬಿಟ್ಟರೆ ಅವ್ರೂರು, ಅವ್ರೂರು ಬಿಟ್ಟರೆ ನಮ್ಮೂರು. ಅವ್ರಿಗೆ ಈ ರೀತಿ ಅಪಮಾನ ಆದಾಗ, ಈ ರೀತಿ ಹೋರಾಟ ಮಾಡುವಾಗ ನಾವು ಮಳವಳ್ಳಿ ತಾಲೂಕಿನ ಜನತೆ ಕೈಕಟ್ಟಿ ಕೂಡ್ತಕ್ಕಂಥದ್ದು ಸರಿ ಇಲ್ಲ ಅಂತೇಳಿ ಅವ್ರಿಗೆ ನಾವು ಸಪೋರ್ಟ್ ಮಾಡಬೇಕು ಮದ್ದೂರು ತಾಲೂಕಿನಲ್ಲೆಲ್ಲ ಮಹಾಜನತೆಗೆ ಅಂತೇಳಿ ನಾವು ನಾಡಿದ್ದು ಗುರುವಾರ ಮಳವಳ್ಳಿ ಪಟ್ಟಣವನ್ನು, ಮಳವಳ್ಳಿ ತಾಲೂಕಿಗೆ ಬಂದು ಕರೆ ಕೊಡ್ತಾ ಇದ್ದೀವಿ. ಎರಡು ಪಕ್ಷದವರು ಸೇರಿ ನಾವು NDA ಮಿತ್ರಕೂಟದಿಂದ ಇಡೀ ತಾಲೂಕು ಬಂದ್ ಮಾಡಬೇಕು.